ಗೊಬ್ಬರ ಬೇಕಾಗಿರೋದ್ರಿಂದ ದುಡ್ಡು ಕೊಟ್ಟು ತಾಣಕ್ಕಾಗಲ್ಲ ಅನ್ನೋ ಇದರಿಂದ ನಾವು ಮರಿ ಮಾಡಿದ್ವಿ.
ಹಾ ಹಾ ಹಾ
ಮರಿಯಿಂದ ಒಳ್ಳೆ ಗೊಬ್ಬರ ಬರ್ತಾ ಇದೆ. ಮತ್ತೆ ಫ್ಯಾಟ್ನಿಂಗ್ಗೆ ಅಂತ ಒಂದು 20 ಟಗರ್ ಇದಾವೆ, ಬ್ರೀಡಿಂಗು ಒಂದು 6 ಇದಾವೆ.
ಹಾ ಹಾ
ಒಂದ್ 20 ಮರಿ ಇವು ಫ್ಯಾಟ್ನಿಂಗ್ ಮಾಡ್ತಾ ಇರೋದ್ರಿಂದ ಒಂದು 40,000 ನಾವು ರೇಂಜ್ ಇಕ್ಕಿದ್ವಿ ಸರ್.
ಹ್ಮ್
ನಮ್ಮ ರಾಮಗಡ್ಡೆ ಚೇತನಣ್ಣ ಅಂತ ಅವರೇ ನಮ್ಗೆ ಸಪೋರ್ಟ್ ಮಾಡ್ತಾ ಇರೋದು.
ಹಾ ಹಾ ಹ್ಮ್ ಹ್ಮ್
ಅವರು ಮಾರ್ಗದರ್ಶನದಿಂದ ನಾವು ಇಷ್ಟೊಂದು ಮಾಡ್ತಾ ಇರೋದು. ನಾಟಿ ಮರಿ ಇದು 15 ದಿನಕ್ಕೆ 2 ಕೆಜಿ 2.5 ಕೆಜಿ ಈ ತರ ಬಂದ್ರೆ ಅದು 15 ದಿನಕ್ಕೆ ಆ ಮರಿ ಒಂದ್ 3/4 ಕೆಜಿ 1 ಕೆಜಿ ಒಳಗಡೆನೆ ಬರುತ್ತೆ, ಅಷ್ಟೇ ಬರುತ್ತೆ.
ಹ್ಮ್ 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 15 ದಿನಕ್ಕೆ. ಹ್ಮ್ ಅಷ್ಟೇ ಬರೋದು.
ಇನ್ನು ಒಂದೊಂದು ಟೈಮ್ ಪೂರ್ತಿ ಬರೋದೇ ಇಲ್ಲ ಸರ್. ನಮ್ಮ ಹೆಸರು ಸಿದ್ದೇಶ್ ಅಂತ, ಮಾದಿಹಳ್ಳಿ ಗ್ರಾಮ ಮತ್ತು ಶೆಟ್ಟಿಕೆರೆ ಹೋಬಳಿ, ಚಿಕ್ಕನಾಯಕನಹಳ್ಳಿ ತಾಲೂಕು, ತುಮಕೂರು ಡಿಸ್ಟಿಕ್.
ಹಾ. ಈ kuri sakanike ಎಷ್ಟು ವರ್ಷ ಆಯ್ತು ಮಾಡ್ಲತ್ತಿ?
ಸರ್ ನಾವು ಒಂದು 10 ವರ್ಷದಿಂದ ಮಾಡ್ತಾ ಇದ್ದು, ಈಗ ಜಾಸ್ತಿ ಪ್ರಮಾಣದಲ್ಲಿ ಈಗ ಒಂದ್ 2 ವರ್ಷದಿಂದ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಾ ಇದ್ವಿ
ಹಾ, 10 ವರ್ಷ ಅಂದ್ರೆ ಈಗ ನಿನಗೆ ಎಷ್ಟು ವರ್ಷ ಈಗ?
ಸರ್. ನಮಗೆ 19 ವರ್ಷ.
19 ವರ್ಷ ಅಂದ್ರೆ ಇನ್ನು ಎಷ್ಟನೇ ವರ್ಷದಿಂದ ಈ kuri sakanike ಬಂದೆ ನೀನು?
ಸರ್ ನಾವು ಸಣ್ಣದ್ರಿಂದಲೂ ಮಾಡ್ತಾ ಇದ್ದು, ಆದ್ರೆ ನಾವು ಓದಿನ ಜೊತೆಗೆ ಈ ತರ ಒಂದ್ 2 3 5 ತರ ಒಂದ್ 10 ವರ್ಷದ ಹಿಂದೆಯಿಂದ ಮಾಡ್ತಾ ಇದ್ದೀವಿ.
ಹಾ ಹಾ ಹಾ
ಈಗ ಜಾಸ್ತಿ ಪ್ರಮಾಣದಲ್ಲಿ ಓದು ಡಿಸ್ಕಂಟಿನ್ಯೂ ಮಾಡ್ಕೊಂಡು ನಾವೀಗ ಒಂದ್ 2 ವರ್ಷದಿಂದ ಜಾಸ್ತಿ ಪ್ರಮಾಣ ಮಾಡ್ತಾ ಇದೀವಿ ಸರ್.
ಓದನ್ನು ಡಿಸ್ಕಂಟಿನ್ಯೂ ಮಾಡ್ಬಿಟ್ಟು ಯಾಕೆ?
ಡಿಸ್ಕಂಟಿನ್ಯೂ ಸೆಕೆಂಡ್ ಇಯರು ಡಿಸ್ಕಂಟಿನ್ಯೂ ಮಾಡಿದ್ವಿ ಸರ್.
ಯಾಕೆ?
ಸರ್ ನಮ್ಗೆ ಅದು ಇಂಟ್ರೆಸ್ಟ್ ಇಲ್ದಿರೋ ಕಾರಣ ಇದೇ ಜಾಸ್ತಿ ಇಂಟ್ರೆಸ್ಟ್ ಇರೋದ್ರಿಂದ ಇದನ್ನೇ ಮಾಡ್ತಾ ಇದ್ದೀವಿ
ಹಾ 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 ಈ kuri ಸಾಕಾಣಿಕೆನ ಮಾಡ್ಬೇಕಂತ ಯಾಕೆ ಬಂತ ನಿನಗೆ?
ಸರ್. ಇಲ್ಲ ಸರ್, ನಮ್ಗಿದು ಒಂಥರ ಮೊದ್ಲಿಂದಲೂ ಮಾಡ್ಕೊಂಬಂದಿರೋದ್ರಿಂದ ಇದೇ ಗೊತ್ತಿರೋದ್ರಿಂದ ವೃತ್ತಿ, ಅದಕ್ಕೆ ಇದನ್ನೇ ಮಾಡ್ತಾ ಇದೀವಿ ಸರ್.
ಹಾ ಹಾ
ನಮ್ಮ ತಾತ ನಮ್ಮ ಅಪ್ಪಾಜಿರೆಲ್ಲ ಮಾಡಿದ್ದಾರೆ, ಅದರಿಂದ ನಾವು ಇದನ್ನೇ ಮಾಡ್ತಾ ಇದ್ದೀವಿ.
ಹಾ ಹಾ
ಇನ್ನು ಪ್ಲಸ್ ಗೊಬ್ಬರ ನಮಗೆ ಬೇಕು ಸರ್ ತೋಟಕ್ಕೆ, ಅದರಿಂದ ಗೊಬ್ಬರ ಬೇಕು.
ಹ್ಮ್ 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 ಗೊಬ್ಬರನು ಬೇಕಾಗತ್ತೆ. ಹಾ ಹಾ
ಅದರಿಂದ ನಮ್ಗೆ ಗೊಬ್ಬರ ಬೇಕಾಗಿರೋದ್ರಿಂದ ದುಡ್ಡು ಕೊಟ್ಟು ತಾಣಕ್ಕಾಗಲ್ಲ ಅನ್ನೋ ಇದರಿಂದ ನಾವು ಮರಿ ಮಾಡಿದ್ವಿ.
ಹಾ ಹಾ ಮರಿಯಿಂದ ಚೆನ್ನಾಗಿ ಗೊಬ್ಬರ ಬರುತ್ತೆ.
ಮರಿಯಿಂದ ಒಳ್ಳೆ ಗೊಬ್ಬರ ಬರ್ತಾ ಇತ್ತು ಸರ್. ಹಾಂ, ಬರ್ತಾ ಇತ್ತು
ಏನ್ ಗೊಬ್ಬರ ಏನ್ ಬರುತ್ತೆ ಒಂದ್ ನಿಮ್ಗೆ ಈ ಒಂದು kuri ಸಾಕಾಣಿಕೆಯಿಂದ?
ಸರ್. kuri sakanike ಅಂದ್ರೆ ನಾವು ಇದಕ್ಕೆ ಮೇವ್ ಏನ್ ಕೊಂಡಾಕ್ತೀವಿ ಸರ್, ಅದೆಲ್ಲ ಗೊಬ್ಬರದಲ್ಲೇ ಬಂದ್ಬಿಡುತ್ತೆ ನಮ್ಗೆ, ಗೊಬ್ಬರದಲ್ಲೇ ಬರುತ್ತೆ ಸರ್.
ಗೊಬ್ಬರದಲ್ಲೇ ಬಂದು ಹೋಗ್ಬಿಡುತ್ತೆ. ಹಾ ಹಾ ನೀವು ಹೊರಗಡೆ ಎಲ್ಲಿ ಕೊಂಡ್ಕೊಳಲ್ಲ?
ಇಲ್ಲ ಸರ್, ಹೊರಗಡೆ ಎಲ್ಲೂ ಕೊಂಡ್ಕೊಳಲ್ಲ.
ಹಾ ಹಾ ಹಾ
ನಾವೇನು ಮೇವಿಗೆ ಬಂಡವಾಳ ಹಾಕ್ತಿವೋ ಅಷ್ಟು ಗೊಬ್ಬರದಲ್ಲೇ ಬಂದ್ಬಿಡುತ್ತೆ ಸರ್ ನಮಗೆ, ಗೊಬ್ಬರದಲ್ಲೇ.
ಹಾ ಹಾ ಈ kuri sakanike ಸೆಲೆಕ್ಟ್ ಯಾವ ತರ ಮಾಡ್ಕೊಂತೀರಾ? ಎಲ್ಲಿಂದ ತಗೊಂಡ್ಬರ್ತೀರಾ? ಸೆಲೆಕ್ಟಿಂಗ್ ಯಾಕೆ ಮಾಡ್ತಾರಾ?
ಸರ್ ನಾವು ಕೂಕನ್ಪಲ್ಲಿಯಿಂದ ತರ್ತೀವಿ ಸರ್.
ಕುಕುಂಪಳಿಯಿಂದಾನೆ. ನೀವು ಕುಕುಂಪಳಿಯಿಂದಾನೆ ತಗೊಂಡ್ಬರ್ತೀರಾ?
ಕೂಕನ್ಪಲ್ಲಿಯಿಂದ, ಹ್ಞೂ ಸರ್, ಕೂಕನ್ಪಲ್ಲಿಯಿಂದ ತರ್ತೀವಿ.
ಹಾ ಹಾ ಹಾ
ಮತ್ತೆ ನಾವು ನೋಡ್ಬೇಕಾಗಿರೋದು ಉದ್ದ ಬೀಸ್ ಮರಿ ನೋಡ್ತೀವಿ ಸರ್.
ಹಾ ಹಾ
ಇನ್ನ ಬಣ್ಣ ನೋಡ್ತೀವಿ, ಕೆಂದ್ ಬಣ್ಣ ಇರಬೇಕು, ಮತ್ತೆ ಮರಿ ಆಕ್ಟಿವ್ ಆಗಿರ್ಬೇಕು. ಇನ್ನ 3 ತಿಂಗಳು ಕರೆಕ್ಟಾಗಿ ತಾಯಿ ಹಾಲು ಕುಡ್ದಿರೋ ಅಂತ ಮರಿನೇ ನೋಡ್ಕೊಂಡು, ತಾಯಿ ಹಾಲು ಬಿಟ್ಟಿರೋ ಅಂತ ಮರಿ, ಮೇವು ತಿನ್ನೋ ಅಂತ ಮರಿನೇ ನೋಡ್ಕೊಂಡ್ ತರ್ತೀವಿ ಸರ್. ನಾವು 3ರಿಂದ 3.5 ತಿಂಗಳು ಮರಿ ತರ್ತೀವಿ.
ಹ್ಮ್ ಹ್ಮ್
ಅಲ್ಲಿ ಒಂದು 7,500 8,000 ಈ ಥರ ರೇಂಜೇ ಸೆಲೆಕ್ಟ್ ಮಾಡ್ತೀವಿ ಸರ್ ನಾವು.
ಹ್ಮ್ ಹ್ಮ್ ಅಪ್ಪಾಜಿ ಒಂದು 5 ನಿಮಿಷ ಆಫ್ ಮಾಡಕ್ಕೆ ಅಪ್ಪಾಜಿ. ಹ್ಮ್ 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 ಹ್ಮ್. ಇದನ್ನ ಈ ಮರಿಗಳನ್ನ ನೀವು ಯಾವ ತರ ಸೆಲೆಕ್ಟ್ ಮಾಡ್ಕೊಳ್ತೀರಿ ಇದನ್ನ?
ಸರ್ ನಾವು ಅದೇ ಉದ್ದ ಬೀಸಿರ್ಬೇಕು ಸರ್ ನಮಗೆ ಮರಿ, ಮತ್ತೆ ಆಕ್ಟಿವ್ ಆಗಿರ್ಬೇಕು.
ಹಾ ಹಾ
ಕಣ್ಣು ಮೂಗು ಈ ತರ ಎಲ್ಲ ಚೆಕ್ ಮಾಡ್ತೀವಿ ಸರ್. ಕಾಲು ಎಲ್ಲ ಯಾವ ತರ ಬೆಂಡ್ ಆಗಿರ್ಬಾರ್ದು.
ಹಾ ಹಾ ಹಾ.
ಇನ್ನು ಮರಿ ಆಕ್ಟಿವ್ ಆಗಿರ್ಬೇಕು.
ಹ್ಮ್ ಹ್ಮ್
ಅಂತ ಮರಿ ನೋಡ್ಕೊಂಡು ಒಳ್ಳೆ ಬಣ್ಣವಾಗಿರೋ ಮರಿ ಅಂತ ಸೆಲೆಕ್ಟ್ ಮಾಡ್ಕೊಂಡು ನಾವು ತರ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್. ಈಗ ತಗೊಂಬಂದಾಗ ಎಷ್ಟು ತಿಂಗಳು ಇರುತ್ತೆ?
ಸರ್ ನಾವು ಒಂದು 3.5 ತಿಂಗಳು ಈ ತರ ಇರುತ್ತೆ ಸರ್.
3, 3.5 ತಿಂಗಳು. ಹಾ ಹಾ ಹಾ.
3.5-4 ತಿಂಗಳು ಒಳಗಡೆ ಮರಿನೇ ಸೆಲೆಕ್ಟ್ ಮಾಡ್ತೀವಿ ಸರ್ ನಾವು.
ಹ್ಮ್ ಹ್ಮ್ ಹ್ಮ್.
ಅವರೇಜು ಒಂದು 15 kg 18 kg ಈ ಥರ ಇರೋ ಮರಿನೇ ಸೆಲೆಕ್ಟ್ ಮಾಡ್ತೀವಿ. ಅವನ್ನ ತಂದು ಮೇಂಟೈನ್ ಮಾಡ್ತೀವಿ ಸರ್.
ತರುವಾಗ ಎಷ್ಟು ನಿಮ್ಗೊಂದು 18 kg ಇರ್ಬೋದಾ? 18-20 kg ಇರುತ್ತೆ?
18 ಒಳಗಡೆನೆ ಮರಿ ತರ್ತೀವಿ.
18 ಒಳಗಡೆನೆ ಇರುತ್ತೆ.
ಅದ್ರೊಳಗಡೆ 15ರ ಮೇಲೆ 18ರೊಳಗೆ ಈ ಥರ ಮರಿ ತರ್ತೀವಿ ಸರ್.
ಹಾ ಹಾ ಹಾ.
ಆ ಥರ ಮರಿ ತಂದು ನಾವು ಇದು ಮಾಡ್ತೀವಿ. ತೀರಾ ಸಣ್ಣ ಮರಿ ತಂದರೆ ಹಾಲು ಬಿಟ್ಟಿರಲ್ಲ, ಅಲ್ಲಿ ನಮಗೆ ಅಡ್ಜಸ್ಟ್ ಆಗಲ್ಲ ಸರ್. ಇಲ್ಲಿ ಮರಿ ಡೆತ್ ಆಗೋ ಇದು ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್. ಚಾನ್ಸಸ್ ಇರುತ್ತೆ. ಹ್ಮ್ ಹ್ಮ್ ಹ್ಮ್
ಇವಾಗ ಅದರಿಂದ ಡೆತ್ ಆಗೋದು ಇದೇನಿರಲ್ಲ
ಹ್ಮ್ ಹ್ಮ್. ಈ ಶೆಡ್ ಎಷ್ಟ್ರಲ್ಲಿ ಮಾಡ್ಕೊಂಡಿದ್ದಿದೆಯಲ್ಲ?
ಸರ್. ಇದು 20 12 ಮತ್ತೆ 10 ಅಡಿ ಇದೆ.
12 ಮತ್ತು 10. ಹ್ಮ್ ಹ್ಮ್ ಹ್ಮ್.
ಇದು 40,000 ಖರ್ಚಾಗಿದೆ ಸರ್.
40,000. 12 10 40,000 ಖರ್ಚಾಗಿದೆ.
40,000. 40,000.
ಹಾ ಹಾ
ಇದು ಮೊದಲೇ ಹಸುಗೆ ಅಂತ ಶೆಡ್ ಇರೋದ್ರಿಂದ ಅಷ್ಟು ಖರ್ಚಾಗಿದೆ ಸರ್ ನಮಗೆ.
ಹಾ ಹಾ
ಈ ಕಬ್ಬಣ ಮತ್ತೆ ಮ್ಯಾಟ್ ಈ ತರ ಫ್ರೇಮ್ ಮಾಡಕ್ ಅಷ್ಟಾಗಿದೆ. ಇನ್ನ ಸೀಟು ತಿರ್ಗಾ ಸುತ್ತ ಇದ್ ಮಾಡಕ್ಕೆ ಅದು ಎಕ್ಸ್ಟ್ರಾ ಆಗುತ್ತೆ ಸರ್ ಅದು.
ಹಾ ಹಾ ಹಾ. ಅಂದ್ರೆ ಟೋಟಲ್ ಈಗ ನಿಮ್ಗೆ 40,000ದಾಗ ಇದಾಗೋಗುತ್ತೆ.
ಹ್ಞೂ ಸರ್, ಇದು ನಮ್ದು ಮೊದಲೇ ಇದಿರೋದ್ರಿಂದ ಹಸು ಕೊಟ್ಟಿಗೆ ಇರೋದ್ರಿಂದ ಇಷ್ಟ ಆಗಿದೆ ಸರ್.
ಹ್ಮ್ ಹ್ಮ್.
40,000 ಆಗಿದೆ. ಹಾಂ
40,000 ಆಗುತ್ತೆ. ಹ್ಮ್ ಹ್ಮ್ ಹ್ಮ್. ಡೈಲಿ ಇದಕ್ಕೆ ಫುಡ್ ಏನೇನು ಕೊಡ್ತಾರೆ ಇದಕ್ಕೆ?
ಸರ್, ಬೆಳಿಗ್ಗೆ ಹಿಂಡಿ ಜೋಳ ಮತ್ತೆ ಫೀಡ್ ಕೊಡ್ತೀವಿ 6 ಗಂಟೆಗೆ.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಇನ್ನ 10 ಗಂಟೆಗೆ ರಾಗಿ ಹುಲ್ಲು ಕೊಡ್ತೀವಿ ಸರ್ ನಾವು.
ರಾಗಿ ಹುಲ್ಲು.
ರಾಗಿ ಹುಲ್ಲು
ಈ ರಾಗಿ ಹುಲ್ಲು ಕೊಡೋದ್ರಿಂದ ಏನು ಬೆನಿಫಿಟ್ ನಮಗೆ?
ಸರ್ ಬೆನಿಫಿಟ್ ಅಂದ್ರೆ ಮರಿ ಗಟ್ಟಿ ಬರುತ್ತೆ ಸರ್. ನಾವು ಈಗ ರಾಗಿ ಮುದ್ದೆ ಯಾವ ತರ ಊಟ ಮಾಡಿದ್ರೆ ಮನುಷ್ಯ ಯಾವ ತರ ಗಟ್ಟಿ ಇರ್ತಾನೆ, ಆ ತರ ಮರಿಗಳು ಆ ತರ ಗಟ್ಟಿ ಇರ್ತವೆ ಸರ್.
ಹಾ ಹಾ ಹಾ. ಹ್ಮ್ ಹ್ಮ್. ಹಸಿ ಹುಲ್ಲು ಏನು ಕೊಡಲ್ಲ ಇದಕ್ಕೆ?
ಹಸಿ ಹುಲ್ಲು ಏನು ಕೊಡಲ್ಲ ಸರ್.
ಹಾ ಹಾ ಹಾ.
ಇನ್ನು ಮತ್ತೆ 2 ಗಂಟೆಗೆ ತಿರ್ಗಾ ರಾಗಿ ಹುಲ್ಲು ಹಾಕ್ತಿವಿ.
ರಾಗಿ ಹುಲ್ಲು.
ರಾಗಿ ಹುಲ್ಲು ಮತ್ತೆ ಇನ್ನು 6 ಗಂಟೆಗೆ ಮತ್ತೆ ಫೀಡು, ಮತ್ತೆ ಫೀಡು.
ಹ್ಮ್ ಹ್ಮ್. ಮತ್ತೆ ಫೀಡು.
ಇನ್ನು ಮುಗೀತು ಸರ್ ಅದು ದಿನಚರಿ.
ಹಾ ಹಾ. ಮುಗೀತು, ಅಲ್ಲಿಗೆ ಮುಗೀತು.
ಇನ್ನ ನೀರು ಮಾತ್ರ 24 ಅವರ್ಸ್ ನೀರಿರುತ್ತೆ, ನೀರು ಇದ್ದೇ ಇರುತ್ತೆ.
ನೀರಿದ್ದೇ ಇರುತ್ತೆ. ಹಾ ಹಾ ಹಾ. ಈಗ ನೀವು ಕೂಡ ಇದನ್ನ ಉಪ್ಪಿಂದ ಇದನ್ನ ಕಟ್ಟಿದ್ದೀರಾ?
ಹ್ಞೂ ಸರ್, ಇದು ಮಿಂಚಾಟ ನಾವು ಕಟ್ಟಿರ್ತೀವಿ.
ಹಾ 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 ಹಾ.
ಅದು ಈ ಮರಿಗಳು ಈಗ ಹಿಂದ್ಗಡೆ ಭಾಗ ನೋಡ್ಬೇಕು ಸರ್. ಒಂದೊಂದ್ ಶೆಡ್ಡಲ್ಲಿ ನೋಡಿದೀವಿ, ಪೂರ್ತಿ ಮರಿ ಅದು ಉಪ್ಪು ಉಪ್ಪಾಗಿರೋ ಅಂಶ ಇರೋದ್ರಿಂದ ಕೂದಲೆಲ್ಲ ಕಿತ್ಕೊಂಡ್ ತಿಂದ್ಬಿಟ್ಟಿರ್ತವೆ.
ಹಾ ಹಾ ಹಾ. ಹಾ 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 ಹಾ.
ಇದನ್ ಕಟ್ಟಿರೋದ್ರಿಂದ ಇದ್ರ ಇದನ್ನ ಯೂಸ್ ಮಾಡ್ತಾ ಇರ್ತಾವಲ್ಲ ಸರ್, ಅದರಿಂದ ಯಾವುದೇ ಮರಿ ಕೂದ್ಲು ಕಿತ್ಕೊಂಡ್ ತಿನ್ನ ಇದಿರಲ್ಲ ಸರ್.
ಹಾ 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 ಹಾ.
ಇನ್ನು ಮರಿ ಗುದ್ದಾಡೋದು ಕಮ್ಮಿ ಆಗುತ್ತೆ ಸರ್. ಯಾಕೆಂದ್ರೆ ಅದನ್ನೇ ಇದ್ ಮಾಡೋದ್ರಿಂದ ನೆಕ್ಕ ಅಂತ ಇರುತ್ತಲ್ಲ ಸರ್, ಅದ್ರ ಮೇಲೆ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡ್ತವೆ.
ಹ್ಮ್ ಹ್ಮ್ ಹ್ಮ್. ಹಾ ಹಾ.
ಅದರಿಂದ ಅದ್ ಕಟ್ಟೋದು ಉತ್ತಮ ಆಗುತ್ತೆ ಸರ್.
ಎಷ್ಟು 1 kg ಇರುತ್ತೆ? ಎಷ್ಟು kg ಇರುತ್ತೆ ಅದು?
ಸರ್ 1 kg ಇರುತ್ತೆ ಸರ್ ಅದು.
ಏನು ಅಮೌಂಟ್ ಅದು?
ಸರ್ ಅದು 120 130 ಇದೆ ಈ ಥರ.
120, 100.
130 ಇರುತ್ತೆ
ಹಾ ಹಾ ಹಾ.
ಒಂದು
ಈ ಕುರಿ ಸಾಕ್ ತಗೊಂಬರುವಾಗ ಎಷ್ಟು ಕೊಟ್ಟು ತಗೊಂಬಂದಿರ್ತಾರೆ ಅಮೌಂಟು?
ಸರ್ ನಮ್ದು ಇದು 8200 ರೂಪಾಯಿ ಬಿದ್ದಿದೆ ಸರ್.
8200 ರೂಪಾಯಿ ಒಂದು ಕುರಿ ಮರಿ.
200 ಒಂದು ಕುರಿ ಎಲ್ಲ ಪೂರ್ತಿ ಟ್ರಾನ್ಸ್ಪೋರ್ಟ್ ಎಲ್ಲ ಸೇರಿ ಸರ್.
ಹಾ ಹಾ. ಎಲ್ಲ ಸೇರ್ಕೊಂಡು ಒಟ್ಟು ಒಂದು 8.5 ಲೆಕ್ಕ.
ಹಾಂ, 8.5 ಸರ್.
8.5 ಲೆಕ್ಕ.
ಹಾಂ
ಈಗ ಒಂದು ಕುರಿ ಮಾರ್ಬೇಕಂದ್ರೆ ನಿನ್ಗೆ ಎಷ್ಟು ಅಮೌಂಟ್ ಸಿಗುತ್ತೆ ಇದ್ರಾಗೆ ಒಂದು ಕುರಿಯಿಂದ?
ಸರ್, ನಮಗೆ ಒಂದು ತಿಂಗ್ಳು ಒಂದು 3 ತಿಂಗ್ಳಿಗೆ ಒಂದು 2000 ಉಳಿದ್ರೆ ನಾವು ಹಾಂ ಹ್ಞೂ ಸರ್, ಉಳೀತು.
3 ತಿಂಗಳಿಗೆ ಒಂದು 2000 ಅಂತೂ ಉಳಿಯುತ್ತೆ. ಹ್ಮ್ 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 ಹ್ಮ್. ಓವರ್ ಆಲ್ ಇರೋದೀಗ 32 ಕುರಿಗಳಿದಾವೆ ಈಗ.
ಅಷ್ಟು ಉಳಿದ್ರೆ ಸರ್. ಹಾಂ, 32 ಇದ್ದಾವೆ.
ಹಾ
ಮತ್ತು ಫ್ಯಾಟ್ನಿಂಗಿಗೆ ಅಂತ ಒಂದು 20 ಟಗರು ಇದ್ದಾವೆ.
ಹಾ ಹಾ.
ಬ್ರೀಡಿಂಗು ಒಂದು 6 ಇದ್ದಾವೆ, ಒಂದು 4 ಆಡು, ಇನ್ನು 2 ಅಮ್ಮಿನ ಕಡೆ ಟಗರು ಇದೆ ಸರ್, 2.
ಎರಡು ಮೀನುಗಡನೇ ಇದೆ.
ಹಾಂ, ದೊಡ್ಡ ಟಗರು ಇದೆ
ಹ್ಮ್ ಹ್ಮ್ ಹ್ಮ್. ಈ ಮಾರ್ಕೆಟಿಂಗ್ ಎಲ್ಲ ಯಾವ ತರ ಮಾಡ್ಕೊಳ್ತೀಯ ಇದನ್ನ?
ಸರ್. ಮಾರ್ಕೆಟೆಲ್ಲ ಇಲ್ಲೇ ಹಬ್ಬ ಇದಕ್ಕೆ ಅಂತ ಬರ್ತಾರೆ ಸರ್ ಹುಡುಕೊಂಡು.
ಹಾ ಹಾ.
ಆವಾಗ 1 2 ಈ ಥರ 5 ಎಷ್ಟು ಬೇಕಾದರೂ ನಾವು ಅಡ್ಜಸ್ಟ್ ಮಾಡಿ ಕೊಡ್ತೀವಿ ಸರ್.
ಹ್ಮ್ ಹ್ಮ್.
ನಾವು ತೂಕನೇ ಕೊಡೋದು.
ಹಾ.
420 ರೂಪಾಯಿ ಈ ಥರ ಬಂದರೆ ಕೊಡ್ತೀವಿ.
420 ರೂಪಾಯಿ ಒಂದು ಇದು ತೂಕ 1 KG.
ಹ್ಞೂ ಸರ್, 1 kg sir, per kg live weight
hmm hmm hmm. Total ಎಷ್ಟು ಬರುತ್ತೆ ಹಂಗಾರೆ ಇದು ಒಂದ್ ಮರಿ?
ಸರ್. ಒಂದು ಮರಿನ ಅದು 30 35 ಈ ಥರ ಬರುತ್ತೆ ಸರ್.
ಹಾ ಹಾ ಹಾ
ನಾವು ಎಷ್ಟು ದಿನ ಸಾಕ್ತೀವಿ, 3 ತಿಂಗಳು ಮೇಲೆ ಹೋದಂಗೆಲ್ಲ ನಾವು ಸಾಕಿರೋದು ಜಾಸ್ತಿ ಬರುತ್ತೆ. 3 ತಿಂಗಳು ಒಳಗೆ ಬಂದರೆ 30 kg ಈ ಥರ ಇರುತ್ತೆ ಸರ್.
ಹಾ ಹಾ. ಅಂದ್ರೆ 4 3 12, ಅಂದ್ರೆ ಒಂದು 12,000 ಲೆಕ್ಕ.
ಹ್ಞೂ ಸರ್, 12,000.
ಒಂದು ಕುರಿ ಮರಿಗೆ 12,000 ರೂಪಾಯಿ ಲೆಕ್ಕ.
ಹಾಂ ಹಾಂ, ಲೆಕ್ಕ ಲೆಕ್ಕ ಸರ್.
ಹ್ಮ್ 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 ಹ್ಮ್. ಅಂದ್ರೆ ಟೋಟಲ್ ಓವರ್ ಆಲ್ ನಿರೀಕ್ಷೆ ಏನ್ ಮಾಡ್ತೀವಿ ಈ ಕುರಿ ಮರಿಯಿಂದ ನಿನ್ಗೆ ಇಂತಿಷ್ಟು ಲಾಭ ಬರ್ಬೋದು ಅಂತ ಈ ವರ್ಷ? ಈ ಒಂದ್ ಬ್ಯಾಚ್ ಮಾಡ್ತೀರಾ ಅಥವಾ ಇಯರ್ ಬ್ಯಾಚು?
ಸರಿ, ಬ್ಯಾಚ್ ಸರ್, 3 3 ತಿಂಗಳು ಬ್ಯಾಚ್ ಮಾಡ್ತೀವಿ ಸರ್.
3 3 ತಿಂಗಳು ಬ್ಯಾಚು.
3 3 ತಿಂಗಳು ಬ್ಯಾಚ್
ಒಂದ್ ಬ್ಯಾಚಿಗೆ ನೀನ್ ಏನು ಅಮೌಂಟ್ ತಗೋತಿದ್ಯಾ?
ಸರ್. ನಾವು ಎಷ್ಟು ಮರಿ ಹಾಕ್ತೀವಿ ಅನ್ನೋದು ಡಿಪೆಂಡ್ ಆಗುತ್ತೆ.
ಈಗ ಒಂದ್ 30 ತಗೊಂಡ್ ಈ 32 ಇದೆ, ಈ ಬ್ಯಾಚಿಂದ ಏನ್ ನಿರೀಕ್ಷೆ ಮಾಡ್ತಿದ್ಯಾ?
ಒಂದು ಹ್ಞೂ ಸರ್, ಈಗ 20 ಮರಿ ಇವು ಫ್ಯಾಟ್ನಿಂಗ್ ಮಾಡ್ತಾ ಇರೋದ್ರಿಂದ ಒಂದು 40,000 ನಾವು ರೇಂಜ್ ಇಕ್ಕಿದ್ದೀವಿ ಸರ್.
ಹ್ಮ್.
ನಮಗೆ ಖರ್ಚು ಕಳೆದು 3 ತಿಂಗಳಿಗೆ.
40,000 ಖರ್ಚು ಕಳೆದು ಒಂದು 40,000, 3 ತಿಂಗಳಿಗೆ ಒಂದು 40,000 ಮಿಕ್ಕುತ್ತೆ.
ಹಾಂ ಸರ್, ಹಾಂ ಹೋಗ್ಬೇಕು.
ಹಾ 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 ಹಾ. ಈಗ 10 ವರ್ಷ ಆಯ್ತು ಮಾಡ್ಲೈತಿ, ಮೊದ್ಲು ಎಲ್ಲಿ ಮಾಡ್ತಾ ಇದ್ದಿದ್ದು ಕೆಲ್ಸನ?
ಹಾಂ ಸರ್. ಸರ್, ಮೊದಲೆಲ್ಲ ನಾವು ನೆಲದಲ್ಲೇ ಮಾಡ್ತಾ ಇದ್ವಿ ಸರ್.
ಹಾ ಹಾ ಹಾ
ನಾವು 10 ವರ್ಷದಿಂದ ನೆಲದಲ್ಲೇ ಒಂದರಿಂದ ಸ್ಟಾರ್ಟ್ ಮಾಡ್ಕೊಂಡು 5 10 ಈ ಥರ ಎಲ್ಲ ನೆಲದಲ್ಲೇ ಮಾಡ್ತಾ ಇದ್ದು.
ಹಾ ಹಾ.
ನಾವು ಸ್ಟಾರ್ಟಿಂಗ್ ಎಲ್ಲ ಈ ಥರ ಮಾಡ್ಕೊಂಡು ಬಂದರೆ ಲಾಸ್ ಬರುತ್ತೆ ಸರ್. ಏಕೆಂದರೆ ಅನುಭವ ಇರಲ್ಲ, ಸುಮ್ಮನೆ ಇಷ್ಟಿಷ್ಟೊಂದು ಲಾಟ್ ತಂದ್ಬಿಟ್ಟು ಈಗ ಸುಮ್ಮನೆ ಡೆತ್ ರೇಷಿಯೋ ಜಾಸ್ತಿ ಆಗ್ಬಿಡುತ್ತೆ ಸರ್.
ಹ್ಮ್
ಅದರಿಂದ ಅನುಭವ ಪಡ್ಕೊಳಕ್ಕೆ ನೆಲದಲ್ಲೇ ಮಾಡ್ಬೇಕು ಸರ್. 1 2 ಈ ಥರ ತಂದು ಅನುಭವ ಮಾಡ್ಕೊಂಡು ಮಾಡ್ಕೊಂಡು ಈ ಥರ ಮಾಡ್ಕೊಂಡ್ರೆ ಸಕ್ಸಸ್ ಆಗ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್.
ಸ್ಟಾರ್ಟಿಂಗೇ ಶೆಡ್ಗೆಲ್ಲ ಬಂಡವಾಳ ಹಾಕೊಂಡು ಮರಿ ನೆಟ್ಟಗೆ ನೋಡ್ಕೊಂತಲೇ ಇದ್ರೆ ಅದರಿಂದ ಅವ್ರಿಗೆ ಲಾಸ್ ಸರ್. ಅದರಿಂದ ಕೃಷಿ ಲಾಸು ಲಾಸು ಅಂತ ಹೇಳೋದು ಇದೊಂದು ಇದು
ನಿನ್ ಇನ್ಸ್ಪಿರೇಷನ್ ಯಾರು? ನಾನು ಇದೇ ತರ ಮಾಡ್ಕೋಬೇಕು, ಹಿಂಗೆ ಇರ್ಬೇಕು ಅನ್ನೋ ತರ ಇನ್ಸ್ಪಿರೇಷನ್ ಯಾರು?
ಹಾಂ ಸರ್. ಹಿಂಗೆ ಅನ್ನೋದ್ರಿಂದ ನಮ್ಮ ರಾಮಗಟ್ಟೆ ಚೈತನ್ಯಣ್ಣ ಅಂತ ಅವರೇ ನಮಗೆ ಸಪೋರ್ಟ್ ಮಾಡ್ತಾ ಇರೋದು.
ಹಾ ಹಾ. ಹ್ಮ್ ಹ್ಮ್
ಅವರು ಮಾರ್ಗದರ್ಶನದಿಂದ ನಾವು ಇಷ್ಟೊಂದು ಮಾಡ್ತಾ ಇರೋದು.
ಹ್ಮ್ ಹ್ಮ್. ಅಂದ್ರೆ ಅವರು ಅವ್ರ ಜೊತೆ ಹೋದಾಗ ನೀವು ಮರಿಗಳನ್ನೆಲ್ಲ ತಗೊಂಡ್ಬಂದ್ಬಿಡ್ತೀಯ.
ಹ್ಞೂ ಸರ್, ನಾವು ಈಗ ಹಿಂಗೆ ಹೋಗ್ತಾ ಇರ್ತೀವಲ್ಲ ಸರ್, ನೋಡ್ಕೊಂಡು ಮರಿ ನೋಡ್ಕೊಂಡು ನೋಡ್ಕೊಂಡು ಈ ಥರ ಮಾಡ್ತಾ ಇದೀವಿ ಸರ್.
ಹಾ. ನಿನ್ ಸೆಲೆಕ್ಷನ್ ಅವ್ರ ಸೆಲೆಕ್ಷನ್ ಅದು ಮರಿಗಳದೆಲ್ಲ?
ಸರ್, ಇಬ್ರು ಹೋಗಿ ಇಬ್ರು ಸೆಲೆಕ್ಟ್ ಮಾಡ್ತೀವಿ ಸರ್.
ಇಬ್ರು ಸೆಲೆಕ್ಷನ್ ಮಾಡ್ತೀರಾ? ಹಾ ಹಾ ಹಾ. ಹ್ಮ್ ಹ್ಮ್ ಹ್ಮ್.
ಈಗ ಫಸ್ಟ್ ಟೈಮ್ ಇದಕ್ ಬರ್ಬೇಕಪ್ಪ, ನಾನು ಈ ಕುರಿ ಸಾಕಾಣಕ್ ಬರ್ಬೇಕು ಅಂದ್ರೆ ಅವ್ರಿಗೆ ಏನು ಒಂದು ಹೇಳಕ್ ಬಯಸ್ತೆ?
ಹಾಂ, ಹೌದು ಸರ್.
ಯಾಕಂದ್ರೆ ಈಗ ನಿಂದ ಏಜ್ ಈಗ 19, ಯಾಕಂದ್ರೆ ಎಜುಕೇಶನ್ ಎಲ್ಲ ಇದು ಡ್ರಾಪ್ ಮಾಡಿ ಬಂದ್ಬಿಟ್ಟಿದೆ.
19. ಹಾಂ, ಹೌದು ಹೌದು ಸರ್.
ಈಗ ನೀನೇನಂದ್ರೆ ಈಗ ಓದ್ಬಿಟ್ಟಿರ್ತಾರೆ ಅಂತ ಹುಡುಗರು, ನೀನು ಒಂದು ಎಕ್ಸಾಂಪಲ್.
ಸರ್ ಎಕ್ಸಾಂಪಲ್ ಅಂದರೆ ಈಗ ಬೆಂಗ್ಳೂರ್ಗೆ ಹೋಗಿ 10,000 15,000ಕ್ಕೆಲ್ಲ ದುಡಿತಾರಲ್ಲ ಸರ್, ಅದರಿಂದ ಮನೇಲಿ ಒಂದು 8-8 ಸಾವಿರ ಅಂದರೆ ಒಂದು 16,000 ಕೊಟ್ಟು ಮರಿ ತಂದು ಅದನ್ನೇ ಒಂದು 3-4 ತಿಂಗಳು ಮೇಂಟೈನ್ ಮಾಡ್ಕೊಂಡು ಅವ್ರು ಒಂದು 12-13 ಸಾವಿರ ಈ ಥರ ರೇಂಜ್ ಮಾರ್ಕೊಂಡು ಹೋಗ್ತಾ ಇದ್ರೆ, ಒಂದು ವರ್ಷ ಮೇಂಟೈನ್ ಮಾಡೋದಕ್ಕೆ ಒಂದು 5-6 ಈ ಥರ ಹೆಚ್ಚಿಸ್ಕೊಂಡು ಹೋಗ್ತಾ ಇರ್ಬೇಕು ಸರ್.
ಹ್ಮ್
ಅದು ಆ ಥರ ಮಾಡೋದ್ರಿಂದ ಅವ್ರಿಗೂ ಒಂದು ವರ್ಷದೊಳಗೆ ಒಂದು 10 ಈ ಥರ ಮಾಡ್ಕೊಂಡು ಈಗ ಅಲ್ಲಿ ಹೋಗಿ ದುಡಿಯೋದ್ಕಿಂತ ಇಲ್ಲಿ ಮೇಂಟೈನ್ ಮಾಡ್ಬೋದು ಸರ್. ಈಗ ಅವ್ರು 15,000 ಅಲ್ಲಿ ಸಂಬಳ ತಗೊಂಡು ಊಟ ತಿಂಡಿ ಮತ್ತು ಅವ್ರ ಬಾಡಿಗೆ ಎಲ್ಲ ಕಳ್ಕೊಂಡು ಒಂದು 7-8 ಸಾವಿರ ಉಳಿಯೋದು ಕಷ್ಟ ಇರುತ್ತೆ ಸರ್. ಇನ್ನು ರಿಸ್ಕು ಅಷ್ಟೇ ಇರುತ್ತೆ ಸರ್ ಅಲ್ಲೆಲ್ಲ ಹೋಗಿ.
ಹ್ಮ್ ಹ್ಮ್
ಇಲ್ಲ ಹಂಗಿಲ್ಲ ಸರ್, ಈಗ ನಾವು ಒಂದು 10 ಗಂಟೆ ಹೊತ್ತಿಗೆ ಮಿಕ್ಸ್ರಿ ಇನ್ನು 2 ಗಂಟೆ ತನಕ ಫ್ರೀ ಆಗಿರ್ಬೋದು ಸರ್ ನಾವು.
ಹ್ಮ್ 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 ಹ್ಮ್.
ಆ ಥರ ಮಾಡ್ಕೊಳೋದು ಬೆಸ್ಟ್ ಆಗುತ್ತೆ ಸರ್.
ಈ ಮಾರ್ಕೆಟಿಂಗ್ ನೀನ್ ಇಲ್ಲೇ ಹೋಗ್ತೀಯ ಅಥವಾ ಬೇರೆ ಕಡೆ ಎಲ್ಲರೂ ಕುರಿಗಳನ್ನ ತಗೊಂಡು ಹೋಗ್ತೀಯಾ?
ಸರ್ ಎಲ್ಲೂ ತಗೊಂಡೋಗಲ್ಲ ಸರ್.
ಯಾಕಂದ್ರೆ ಈ ಭಾಗದಾಗೆಲ್ಲ ನಾನ್ ನಿನ್ನೆ ಮೊನ್ನೆ ನೋಡ್ದಂಗೆಲ್ಲ ಇಲ್ಲಿ ಹೆಣ್ಣು ದೇವ್ರ ಹಬ್ಬಗಳು ಜಾಸ್ತಿ ನಡೀತವೆ.
ಹೌದೌದು ಹೌದು ಹೌದು ಸರ್. ಹೌದು ಸರ್, ಹೌದು ಸರ್.
ಸೊ ಅಲ್ಲಿ ನಿನ್ಗೆ ಏನ್ ರೇಟ್ ಸಿಗುತ್ತೆ? ಈ ಮಾರ್ಕೆಟಿಂಗ್ ರೇಟ್ ಏನ್ ಸಿಗುತ್ತೆ, ಅಥವಾ ಇಲ್ಲಿ ಬಂದ್ ತಗೊಳಕ್ ಏನ್ ಸಿಗುತ್ತೆ ರೇಟು?
ಸರ್ ಏನಂದ್ರೆ ಈಗ ಉಂಡಿ ತಾಣೋದ್ರಿಂದ ರೈತರಿಗೂ ಕಷ್ಟ ಆಗುತ್ತೆ, ಮತ್ತೆ ಮಾರೋರ್ಗೂ ಕಷ್ಟ ಆಗುತ್ತೆ.
ಹ್ಮ್
ಈಗ ತೂಕದ ಲೆಕ್ಕ ತಾಣೋದ್ರಿಂದ ರೈತರಿಗೆ ಇಷ್ಟೇ ಮಟನ್ ಬರುತ್ತೆ, ಇಷ್ಟೇ ಬೆಲೆ ಆಗುತ್ತೆ ಅನ್ನೋದು ಅದು ಗೊತ್ತಾಗ್ಬಿಡುತ್ತೆ ಸರ್ ಅವ್ರಿಗೆ. ಈಗ ನಮಗೆ ಕೊಡೋಕ್ಕೂ ಈಗ ಇಷ್ಟೇ ಕೆಜಿ ಐತೆ ಅನ್ನೋದು ನಮಗೂ ಲಾಸ್ ಬರಲ್ಲ.
ಹ್ಮ್ ಹ್ಮ್
ಅದರಿಂದ ಉಂಡಿ ವ್ಯಾಪಾರ ಮಾಡೋದು ಅವ್ರಿಗೆ ಲಾಸ್ ಬರುತ್ತೆ. ಒಂದೊಂದು ಟೈಮ್ ಅವ್ರಿಗೂ ಇದಾಗುತ್ತೆ, ಒಂದೊಂದ್ಸತಿ ಅವ್ರಿಗೂ ಲಾಸ್ ಆಗ್ಬಿಡುತ್ತೆ. ಈಗ ಇದು 30 ಕೆಜಿ ಬಂದ್ರೆ 12,600 ಈ ತರ ರೇಂಜ್ ಆಗುತ್ತೆ ಸರ್. ಈಗ ಅವ್ರು ಅದೇ ಮರಿನ 13 14 ಕೊಟ್ಬಿಟ್ರೆ ಅವ್ರಿಗೆ ಲಾಸ್ ಸರ್. ಈಗ ತೂಕದ ಲೆಕ್ಕ ತಗೊಳೋದ್ರಿಂದ ಅವ್ರಿಗೆ ಬೆನಿಫಿಟ್, ಈ ತರ ಮಟನ್ ಇಷ್ಟು ಬರ್ಬೋದು ಅನ್ನೋದು ಅಲ್ಲೇ ಗೊತ್ತಾಗ್ಬಿಡುತ್ತೆ ಸರ್.
ಹ್ಮ್ ಹ್ಮ್. ಈಗ ಒಂದು ಕುರಿಯಿಂದ ನಿನ್ಗೆ ಎಲ್ಲ ವೇಸ್ಟ್ ಎಲ್ಲ ತೆಗೆದು ಎಷ್ಟು ಸಿಗ್ಬೋದು ಮಟನ್?
ಹೌದು ಸರ್. ಸರ್ 30 ಕೆಜಿ ಮರಿ ಇದ್ರೆ 8 ಕೆಜಿ ವೇಸ್ಟ್ ಹೋಗುತ್ತೆ ಸರ್.
ಹ್ಮ್.
ಈ 8 ಕೆಜಿ ವೇಸ್ಟ್ ಹೋಗುತ್ತೆ.
8 ಕೆಜಿ ವೇಸ್ಟ್ ಹೋಗುತ್ತೆ.
ಅದೇ ಈ ಮರಿ ಆದ್ರೆ ಮಿಕ್ಸ್ ಮಟನ್ 22 ಬರುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್. ಹಾ, ಮಿಕ್ಸ್ ಮಟನ್ 22 ಬರುತ್ತೆ.
ಮಿಕ್ಸ್ ಮಟನ್ 22 ಬರುತ್ತೆ.
ಹಾ ಹಾ ಹಾ.
ಅದೇ ನಮ್ಮ ಭಾಗದ ನಾಟಿ ತಗೊಂಡ್ರೆ 30 ಕೆಜಿ ಬಂದ್ರೆ 10ರಿಂದ 11 ಕೆಜಿ ವೇಸ್ಟ್ ಹೋಗುತ್ತೆ ಸರ್. ಇದ್ರಾಗೆ ವೇಸ್ಟ್ ಕಮ್ಮಿ ಬರುತ್ತೆ ಸರ್.
ಹ್ಮ್ ಹ್ಮ್. ಯಾಕಂದ್ರೆ ಇದು ತುಮಕೂರು ಭಾಗ, ಈ ಕಡೆ ಲೋಕಲ್ ಕುರಿಗಳು ಇದಾವೆ.
ಹೌದು ಹೌದು ಸರ್.
ಆ ಕುರಿಗಳನ್ನ ಬಿಟ್ಟು ಈ ಕುರಿಗಳನ್ನ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದು?
ಲೋಕಲ್ ಕುರಿ ಸರ್. ನಮ್ಮ ನಾಟಿ ಭಾಗದ್ದು ನಾವು ನೋಡಿದೀವಿ ಸರ್.
ಹ್ಮ್
ಯಾಕೆಂದ್ರೆ ತೂಕ ಬರ್ತಾ ಇಲ್ಲ ನಮ್ಮ ನಾಟಿ ಭಾಗ, ನಾಟಿ ಮರಿ.
ಹ್ಮ್ ಹ್ಮ್ ಹ್ಮ್.
ಇದು 15 ದಿನಕ್ಕೆ 2 ಕೆಜಿ 2.5 ಕೆಜಿ ಈ ತರ ಬಂದ್ರೆ ಅದು 15 ದಿನಕ್ಕೆ ಆ ಮರಿ ಒಂದ್ 3/4 ಕೆಜಿ 1 ಕೆಜಿ ಒಳಗಡೆನೆ ಬರುತ್ತೆ, ಅಷ್ಟೇ ಬರುತ್ತೆ.
15 ದಿನಕ್ಕೆ. ಹ್ಮ್. ಅಷ್ಟೇ ಬರೋದು.
ಇನ್ನು ಒಂದೊಂದು ಟೈಮ್ ಪೂರ್ತಿ ಬರೋದೇ ಇಲ್ಲ ಸರ್.
ಹ್ಮ್ ಹ್ಮ್.
ಈಗ ಸ್ಟಾರ್ಟಿಂಗ್ 15 ದಿನ ಎಷ್ಟಿರುತ್ತೆ, 15 ಇದ್ರೆ ಇನ್ನ 30ನೇ ತಾರೀಕು ನಾವು ತೂಕ ಮಾಡಿದ್ರು ಪೂರ್ತಿ 15 ಇರುತ್ತೆ. 15 ದಿನಕ್ಕೆ ಏನು ಚೇಂಜಸ್ ಇರಲ್ಲ ಸರ್.
ಓಹೋ.
ಅದರಿಂದ ನಮಗೆ ಲಾಸ್ ಬರುತ್ತೆ ಸರ್. ಮೇವು ಫೀಡ್ ಎಲ್ಲ ಸೇಮೇ ತಿನ್ನುತ್ತೆ, ಆದ್ರೆ ನಮಗೆ ವರ್ಕೌಟ್ ಆಗಲ್ಲ ಸರ್ ಅದರಿಂದ.
ಹ್ಮ್ ಹ್ಮ್. ಒಂದು ಕುರಿ ಏನು ಫುಡ್ ತಿನ್ನತ್ತೆ ಒಂದು ದಿನಕ್ಕೆ?
ಸರ್ ಫುಡ್ ಅಂದ್ರೆ ನಾವು ಯಾವ ತರ ಪ್ರಮಾಣದಲ್ಲಿ ಹಾಕ್ತಿವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್ ಹ್ಮ್
ಫೀಡ್ ಎಲ್ಲ ನಾವೀಗ 1 kg ಏನಾರ ಫೀಡ್ ತಿನ್ನಿಸ್ತಾ ಇದೀವಿ, 40 ರೂಪಾಯಿ ಖರ್ಚು ಬರುತ್ತೆ ಸರ್ ಒಂದಿನಕ್ಕೆ.
40 ರೂಪಾಯಿ ಖರ್ಚು ಬರುತ್ತೆ ಡೈಲಿ.
ಖರ್ಚು ಬರುತ್ತೆ, ಡೈಲಿ ಬರುತ್ತೆ.
ಹಾ ಹಾ ಹಾ. ಈಗ ಈ ಕುರಿಗಳಿಗೆ ಮಾಮೂಲಿ ಈಗ ರೋಗಗಳು ಬರೋದು, ಮೂಗಲ್ಲಿ ಇದು ಗೊಣ್ಣೆ ತರ ಬರೋದು ಅವೆಲ್ಲ ಬರ್ತಿರ್ತವೆ.
ಹೌದು ಸರ್. ಹೌದೌದು ಹೌದೌದು ಹೌದು ಸರ್.
ಅದಕ್ಕೆಲ್ಲ ಏನ್ ಹಾಕ್ತೀರಾ ಮೆಡಿಸಿನ್?
ನಾವು ಮೆಡಿಸನ್ನು ಟಾನಿಕ್ ಇಕ್ಕೊಂಡಿರ್ತೀವಿ ಸರ್.
ಹ್ಮ್ ಹ್ಮ್
ಎಂದ್ರೋಫಿಕ್ಸಿನ್ ಅಂತ ಐತೆ, ಮೆರಿಫೆಕ್ಸ್ ಐತೆ.
ಹ್ಮ್ ಹ್ಮ್
ಆ ಥರ ಈ ಮರಿ ಈಗ ಗುಂಪಿಂದ ಏನಾರ ಫೀಡ್ ಹಾಕ್ದಾಗ ಎಲ್ಲ ಚೆಕ್ ಮಾಡ್ತಾ ಇರ್ತೀವಿ ಸರ್.
ಹ್ಮ್
ಯಾವ್ದಾರ ಹಿಂದುಳಿದಿದ್ರೆ ಆ ಥರ ಮರಿ ನೋಡ್ಕೊಂಡು ಏನಾಗಿದೆ ಇಲ್ಲ ಅಂತ ನೋಡ್ಕೊಂಡು ಒಂದು ಆವಾಗಲೇ ಇಮಿಡಿಯೇಟ್ ಮೆಡಿಸನ್ ಮಾಡ್ಕೊಂಬಿಡ್ತೀವಿ ಸರ್. ಅವಾಗ ಕಂಟ್ರೋಲ್ ಬರುತ್ತೆ.
ಹ್ಮ್ ಹ್ಮ್
ತೀರಾ ಏನೋ ಹಂಗ ಸೀರಿಯಸ್ ಅಂದ್ರೆ ಡಾಕ್ಟ್ರಿಗೆ ಇದು ಮಾಡ್ತೀವಿ ಸರ್. ನಮ್ಮ ಶೆಡ್ಡಿಗೆಲ್ಲ ಡಾಕ್ಟ್ರ್ ಎಲ್ಲ ಆ ಥರ ಸೀರಿಯಸ್ ಏನು ಇದಾಗಿಲ್ಲ.
ಹ್ಮ್ ಹ್ಮ್. ಹಾ ಹಾ ಹಾ.
ನಾವು ಮುಂಜಾಗ್ರತೆ ಕ್ರಮವಾಗಿ ಮೊದಲೇ ನೋಡ್ಕೊಂಡ್ಬಿಡ್ತೀವಿ ಸರ್. ಸೀರಿಯಸ್ ಆಗತ್ತಕ ಬಿಡಕ್ಕೆ ಹೋಗಲ್ಲ.
ಈಗ ಅಕಸ್ಮಾತ್ ಈ ಕುರಿಗಳಿಗೆ ಈಗ ಯಾವ ತರದ್ದು ಡಿಸೀಸಸ್ ಬರ್ತವೆ, ಈ ರೋಗದ ಡಿಸೀಸಸ್ಗಳು?
ಹೌದು ಸರ್. ಸರ್, ಅದೇ ಜ್ವರ ಬರುತ್ತೆ, ಮತ್ತೆ ನೆಗಡಿ, ಈ ಥರ ಕೆಮ್ಮು, ಈ ಥರ ಎಲ್ಲ ಬರುತ್ತೆ ಸರ್.
ಹಾ, ನೆಗಡಿ ಕೆಮ್ಮು ಬರ್ತಿರುತ್ತೆ.
ಬರುತ್ತೆ ಬರುತ್ತೆ.
ಹಾ ಹಾ ಹಾ.
ಟೈಮ್ ಟೈಮಿಗೆ ವ್ಯಾಕ್ಸಿನೇಷನ್ ಈ ಥರ ಮಾಡ್ಕೊಂಬಿಟ್ರೆ
ವ್ಯಾಕ್ಸಿನೇಷನ್ ಏನೇನು ಕೊಡ್ತೀರಾ?
ಸರ್. ಮೊದಲು ನಾವು ಸ್ಟಾರ್ಟಿಂಗ್ ತಂದಟ್ಟಿಗೆ ಡಿವರ್ಮಿಂಗ್ ಮಾಡ್ತೀವಿ ಸರ್. ಒಂದೆರಡು ದಿನ ಬಿಟ್ಟು ಡಿವರ್ಮಿಂಗ್ ಮಾಡ್ತೀವಿ.
ಯಾವುದು? ಹಾ, ಡಿವಾರ್ಮಿಂಗ್ ಅಂದ್ರೆ ಅದು ಏನ್, ಯಾವ ತರ ಮಾಡ್ತೀರಾ ಅದನ್ನ?
ಆಮೇಲೆ ಅದು ಒಂದು ಇವತ್ತ ನಾಳೆ ಡಿವರ್ಮಿಂಗ್ ಮಾಡ್ಬೇಕಂದ್ರೆ ನೈಟೆಲ್ಲ ಏನು ಫೀಡು ಮೇವು ಏನು ಹಾಕಲ್ಲ ಸರ್.
ಹ್ಮ್ ಹ್ಮ್
ಮತ್ತೆ ಬೆಳಗ್ಗೆ 6 ಗಂಟೆಗೆ ಬೆಲ್ಲ ಈ ಥರ ಕೊಟ್ಬಿಡ್ತೀವಿ. ಒಂದಿಷ್ಟಿಷ್ಟು ಬೆಲ್ಲ ಕೊಟ್ಬಿಟ್ರೆ ಅದೆಲ್ಲ ಫುಲ್ಲು ಜಂತಿರೋದೆಲ್ಲ ಹೊಟ್ಟೆ ಒಳಗೆ ಒಂದು ಕಡೆ ಶೇಖರಣೆ ಆಗುತ್ತೆ.
ಹ್ಮ್
ಆಮೇಲೆ ಡಿವಾರ್ಮಿಂಗ್ ಮಾಡ್ತೀವಿ ಸರ್ ಅದು. ಆಮೇಲೆ ಅದು ಮಾಡಾದ್ಮೇಲೆ ಒಂದು 10 ಗಂಟೆ ತನಕ ಫೀಡು, ನೀರು, ಮೇವು ಏನು ಹಾಕಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದು ಡಿವಾರ್ಮಿಂಗ್ ಮಾಡಿದ್ರೆ ಡಿಸೆಂಟ್ರಿ ಆಗುತ್ತೆ ಸರ್. ಅದು ಹೊಟ್ಟೆ ಒಳಗಿರೋದೆಲ್ಲ ಜಂತೆಲ್ಲ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಮರಿಗೆ ಫುಡ್ ಎಲ್ಲ ನಾವು ಇನ್ನು ಹಾಕೊಂಡ್ಬಿಡ್ತೀವಿ
ಈ ಡಿವಾರ್ಮಿಂಗ್ ಯಾವಾಗ ಮಾಡ್ಬೇಕು ಇದನ್ನ ತಂದ್?
ಸರ್. ತಂದು ಒಂದ್ 2 ದಿನ, ಒಂದ್ 3 ದಿನದ ಇದ್ರಾಗ ಮಾಡ್ಕೋಬೇಕು ಸರ್.
ಹಾ ಹಾ.
ಮಾಡಿದ್ರೆ ಮರಿಗೆ ತೂಕ ಬರುತ್ತೆ ಸರ್. ನಾವೇನೇ ಫೀಡು ಮೇವು ಈ ತರ ಕೊಟ್ಟರು ಡಿವಾರ್ಮಿಂಗ್ ಮಾಡದಲ್ಲಿ ತೂಕ ಬರಲ್ಲ ಸರ್ ಮರಿ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಜಂತೆ ತಿಂದ್ಬಿಡುತ್ತೆ ಸರ್. ಇದು ಏನ್ ಮೇವು ಹಾಕ್ತಿವಲ್ಲ ಅದನ್ನ ತಿಂದ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಡಿವಾರ್ಮಿಂಗ್ ಮಾಡಿದ್ರೆ ಇದಾಗುತ್ತೆ ಸರ್. ಅವು ಮರಿಗಳಿಗೂ ಆರೋಗ್ಯ ಇರುತ್ತೆ, ಏನು ಕಾಯಿಲೆ ಆ ಥರ ಕಂಟ್ರೋಲ್ ಆಗುತ್ತೆ
ಹ್ಮ್ ಹ್ಮ್. ಇದೇನಿದು ಇದು?
ಸರ್. ಇದು ಲಿವರ್ ಟಾನಿಕ್ ಸರ್. ಇದು ಲಿವರ್ ಟಾನಿಕ್.
ಲಿವರ್ ಟಾನಿಕ್ ಇದು? ಹಾ ಹಾ ಹಾ.
ಈಗ ನಾವು ಹಾಕೋದು ಫೀಡು ಮತ್ತೆ ಮೇವೆಲ್ಲ ಡೈಜೆಷನ್ ಆಗಕ್ಕೆ ಸಪೋರ್ಟ್ ಮಾಡೋದು ಲಿವರ್ ಟಾನಿಕ್ ಸರ್.
ಹ್ಮ್ ಹ್ಮ್. ಹಾ ಹಾ. ಇದೇನಿದು ಕ್ಯಾಪ್ಸೋಲ್?
ಸರ್, ಇದು ಕ್ಯಾಲ್ಸಿಯಂ ಟಾನಿಕ್ ಸರ್ ಇದು.
ಹಾ, ಕ್ಯಾಲ್ಸಿಯಂ ಟಾನಿಕ್ ಇದು.
ಹೌದು ಸರ್.
ಹಾ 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 ಹಾ.
ಈ ಥರ ಎಲ್ಲ ಮೇಂಟೈನ್ ಮಾಡ್ಕೊಂಬಂದ್ರೆ ಮರಿ ಆರೋಗ್ಯವಾಗಿರ್ತವೆ ಸರ್.
ಇದನ್ನ ಯಾವಾಗ ಕೊಡ್ತೀರಾ? ಕ್ಯಾಲ್ಸಿಯಂ ಯಾವಾಗ ಕೊಡ್ತೀರಾ? ಲಿವರ್ ಟಾನಿಕ್ ಯಾವಾಗ ಕೊಡ್ತೀರಾ ಅದನ್ನ?
ಸರ್, ಬೆಳಿಗ್ಗೆ ಫೀಡಿನ ಜೊತೆ ಮಿಕ್ಸ್ ಮಾಡಿ ಕೊಟ್ಬಿಡ್ತೀವಿ ಸರ್.
ಫೀಡಿನ ಜೊತೆ ಮಿಕ್ಸ್ ಮಾಡಿ ಕೊಟ್ಬಿಡ್ತೀರಾ?
ಫೀಡಿನ ಜೊತೆ 10 ml per head ಥರ ಮಿಕ್ಸ್ ಮಾಡಿ ಕೊಡ್ತೀವಿ ಸರ್.
ಹಾ ಹಾ ಹಾ. ಹ್ಮ್ ಹ್ಮ್
ಅದೊಂದು ದಿನ ಹಾಕಿದ್ರೆ ಇದೊಂದು ದಿನ ಈ ಥರ ಚೇಂಜಸ್ ಮಾಡಿ ಕೊಡ್ತಾ ಇರ್ತೀವಿ ಸರ್.
ಹ್ಮ್ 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 ಹ್ಮ್. ತುಂಬಾ ಧನ್ಯವಾದ, ಒಂದು ಒಳ್ಳೆ ಮಾಹಿತಿ ಕೊಟ್ರಿ.
ಹೌದು ಸರ್.
ಆ,
ನೀವು ನಿಮ್ಮ ಕಡೆಯಿಂದ ಒಂದು 300 ಕಿಲೋಮೀಟ್ರಿಂದ ನಮ್ಮ ಪ್ರತಿಭೆನ ಗುರುತಿಸಿ ಬಂದು ಈ ಥರ ಅಲ್ಲ ಸರ್, ಸಪೋರ್ಟ್ ಮಾಡೋದ್ರಿಂದ ನಮಗೂ ಎಷ್ಟು ಅನುಕೂಲ ಆಗುತ್ತೆ.
ಏನಿಲ್ಲ ಎಲ್ಲ ನೀನ್ ಮಾಡ್ಕೊಂಡಿರೋದು ಇದು. ಹಾ.
ಈ ಥರ ಹೇಳೋಕ್ಕೆ ಧನ್ಯವಾದ ಇದು ಮಾಡಿ.
Thank you. ನಾನು ನಿಮ್ಮ ನಂಬರ್ ಎಲ್ಲ ಕಾಂಟ್ಯಾಕ್ಟ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಎಲ್ಲ ಹಾಕಿರ್ತೀನಿ.
Thank you. ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಯಾರೇ ಕಾಲ್ ಮಾಡಿದ್ರು ಅವ್ರ ಡೀಟೇಲ್ಸ್ ಎಲ್ಲ ಕೊಡಿ, ಹಿಂಗೆ ಏನು ಎತ್ತ ಯಾವ ಥರ ಇದು ಮಾಡ್ಬೇಕು ಅನ್ನೋದು ಡೀಟೇಲ್ಸ್ ಕೊಡು ಅವ್ರಿಗೆ.
ಸರ್, ಕೊಡ್ತೀವಿ ಕೊಡ್ತೀವಿ ಸರ್. ಹೌದು ಸರ್, ಹೌದು ಸರ್. ನಮ್ಮಿಂದ ಏನು ಅನುಕೂಲ ಆಗುತ್ತೆ ಎಲ್ಲ ತಿಳಿಸ್ಕೊಡ್ತೀವಿ ಸರ್.
ತುಂಬ ಧನ್ಯವಾದ, ಒಳ್ಳೆಯದಾಗಲಿ.
ಧನ್ಯವಾದ.